ಟಿವಿ ನೋಡ್ಕತ್ತೀನಿ, ಕಣ್ಣಾಗ ಎಣ್ಣೆ ಬಿಟ್ಕೊಂಡು ನಾಟಕ ಮಾಡಕತ್ತೀನಿ. ನನಗೆ ಎಲ್ಲಿ ಸಿಗುತ್ತದ ಸುಟ್ಟಿ ಆ ರತ್ನ?
ಏ ಏನಾಯ್ತ ನೀನು? ಲೇ ಸುಧಮ್ಮ, ಚೆನ್ನಾಗಿ ನನ್ನ ಹೆಸರು ರತ್ನಕಲಾ ಅಂತ ಐತಿ, ಅದನ್ನ ರತ್ನಕಲಾ ಅಂತ ಕರೆಯೋದ್ ಬೇಡ, ರತ್ನೇ ಅಂತ ಇಲ್ಲ ನೀನು.
ಏ ರತ್ನ, ನಾ ನಿಂಗ ಪ್ರೀತಿಯಿಂದ ಕರಿತೀನ ರತ್ನ ಅಂತ.
ಪ್ರೀತಿಯಿಂದ ಬ್ಯಾಡೋ ಮರ್ರೆ ಅವನು, ನೀ ಪ್ರೀತಿಯಿಂದ ಕರೆಯೋದ ಬೇಡ ನನಗ. ಅಲ್ಲಿ ನೀ ಪ್ರೀತಿ ಪ್ರೇಮ ಯಾಕ ಮೈ ಮೇಲೆ ಬರಕತ್ತಿಲ್ಲ? ಹೆಂಗೈತಿ ಮೈಯಾಗ? ಯಾಕ ಬಿಡ ಸಂದಿನ ಮೈಯಾಗಿನ ಚಳಿನ?
ನೋಡು, ನಂಗ ಥಂಡಿತ್ತು ಬಕ್ಕಳು ವರ್ಷ ಆಯ್ತು, ಬಿಡ್ಸೋರು ಯಾರೂ ಸಿಕ್ಕಿಲ್ಲ. ಬಾ ಬಿಡಿಸು ಬಾ.
ಏ ಏ ಏ ನಿಂತ್ಕೋ ಅಲ್ಲೇ. ಏನ್ ಅಲ್ಲ ಬಿಡ್ಸೋದ್ ನಿಂದ? ಅಲ್ಲಿ ಅವ್ನು ನೋಡ ಹಾರ್ ಮೈ ಮೇಲೆ ಬರ್ತಿಲ್ಲ, ಹೆಣ್ಮಕ್ಳು ಎಂದ್ರು ಕಂಡೇ ಇಲ್ಲ.
ಇಲ್ಲ,
ಯಾನ್ ನಡದಪ್ಪ ಡ್ರೈವರ್ ಸುಧಾಮ? ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ ಚೀಕ್ ಹಳ್ಳಿ ಈಕಿ ರತ್ನಾನು ಇಲ್ಲೇ ಅದಳಲ್ಲ. ತರಕಾರಿ ತರ್ತೀನಿ ಅಂತೇಳಿ ಬಂದು ಇಲ್ಲಿ ನಿಂತೀಳ ಅಂತಂದ್ರ ಇಲ್ಲಿ ಏನೋ ಗ್ಯಾರಂಟಿ ನಡಕತೈತೆ, ಹೌದಿಲ್ರಿ?
ಏ ಅಂತದೇನಿಲ್ಲ.
ನೂರ ಇಪ್ಪತ್ತು ರೂಪಾಯಿಗೆ ಒಂದು ರೆಡ್ ಬುಲ್ಲ ಎಟ್ರೆ ಮಾತಾಡ್ತೇವ ಚೆನ್ನಿಯ. ಇಲ್ಲಿ ನಿಮ್ಮ ಮಾಯಿ ಬರ್ತಂದಿಳು, ಆಕಿನ ಹಾದಿ ಕೈಕೋತಿಲ್ಲ ನಿಂತೀನಿ. ಏನ್ ಅನುಮಾನ ಖುಷಿ ನೀನು ಪೊಲೀಸ್ ನೌಕರಿ ಕೊಟ್ಟವ್ ಯಾವ?
ಅಯ್ಯಯ್ಯಯ್ಯ, ಏನು ಚಂದದಿರೋ ಇಬ್ರು. ಅದೇನೋ ಅಂತಾರಲ್ಲ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ. ನೀನೊಬ್ಬ ಕಾರ್ ಡ್ರೈವರ್, ಅವೊಬ್ಬ ವಾಚ್ಮನ್ ನನ್ನ ಮಗ.
ಏ ರತ್ನ, ನೀ ಬೇಕಾದ ವಾಚ್ಮನ್ ಮಾತ್ರ ಅನ್ನಕ್ ಹೋಗ್ಬೇಡ, ಕಾಣೋದಿಲ್ಲೇನು ಕಣ್ಣಾಗ?
ಏ ಏನ ಏನದು?
ಪೊಲೀಸ್ ಇದೀನ ಪೊಲೀಸ.
ಏ ಮುಚ್ಕರ ಸಾಕ. ಅವನವನು ವಾಚ್ಮನ್ಕಿ ಕೆಲಸ ಮಾಡೋದು ಬಿಟ್ಟು ಪೊಲೀಸ್ ಅಂತ. ಅಲ್ಲಿ ಅವನು ನಮ್ಮ ಡಿ ಸಿ ಮನಿ ಅವನು ನಾಯಿ ಸಂಚನ ನಾಯಿ ಕಾದಂಗ ಐತಿ, ಅದು ಬಿಟ್ಟು ಟೆನ್ಷನ್ ಅಂತ ಅನ್ಬೇಕಂತ. ಅಲ್ಲಿ ನೀ ಒಂದ್ ವೇಳೆ ಟೆನ್ಷನ್ ಆಗಿದ್ದೆಪ್ಪ ಅಂದ್ರೆ ನಿನಗ ನಾನು ವಾಚ್ಮನ್ ಅಂತಿದ್ದಿಲ್ಲ.
ಲೇ ರತ್ನ, ಅದಕ್ಕ ಡಿ ಸಿ ಸೆಕ್ಯೂರಿಟಿ ಅಂತಾರ.
ಹಾ
ನಾವು ಸರ್ಕಾರಿ ನೌಕರರು, ನಿನ್ನಂಗ ಮನ್ಯಾಗ ಕೂತು ಅಡ್ಗೆ ಮಾಡೋ ಬಟ್ ಅಲ್ಲ. ಹಿಂಗ ಕೀಳಾಗ ಮಾತಾಡಬೇಡ. ಯಾಕ ಕರಿಯತ್ತೇನು ನಮ್ ಸಂಘದ ಅಧ್ಯಕ್ಷರ ಶ್ರೀನಿವಾಸ್ ಪಾಟೀಲ್ ಅನ್ನ.
ಏ ಕರ್ದ ಬಿಡ್ಲಿ ಸುಧಾಮ, ನೋಡೇ ಬಿಡೋಣಂತ. ಲೇ ಲೇ ಸುಧಾಮ, ನಿಮ್ಮ ಪಾಟೀಲ್ ಅದಾರಲ್ಲ ಯೋಗಾಸನ ಭಾಳ ಚಂದ ಹೇಳ್ಕೊಡ್ತಾರಂತ, ಹೌದಾ?
ಯಾಕ ಅವ್ರ ಹತ್ರನೇ ಹತ್ಕೋತೇನು ಯೋಗಾಸನ?
ನೀವು ಚಂದ ಕಲ್ತು ಬಿಟ್ಟಿರಲ್ಲ ಬಿಡ್ಲಿ ನೀವು. ಅಲ್ಲ ನಮ್ಮಂತ ಹೆಣ್ಮಕ್ಳ ಸಿಕ್ ಕೂಡ್ಲೆ ಕಟ್ಟಿಯೋದ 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 ಕಟ್ಟಿಯೋದ.
ಯಪ್ಪ, ಕಟ್ಟೇದಂದ್ರ ಏನು?
ಹಾ ಬೇರೆ ತಿಳ್ಕೊಬೇಡ, ನಾನು ಹೇಳಿದ್ದು ಮಾತು ಮಾತು ಕಟ್ಟಿಯೋದು ಅಂತ.
<laughs> ನಾ ಬ್ಯಾರನೇ ತಿಳ್ಕೊಂಡಿದ್ದಿ ನೋಡು.
ಏನದು?
ಅದ
ಅದ ಅದನ್ನೆಲ್ಲ ನೀ ಬೇರೆ ಕಣ್ಣು ಕಣ್ಣು ಕಾಣಕ ಹೋಗ್ಬೇಡಪ್ಪಿ, ಅಂತದೇನು ಇಲ್ಲ. ಏ ಆದ್ರೂ ನಿಂದ ಯಾಕೋ ತಳಗಿನ ಹಿಡೋದ್ ಮೇಲೆ ಅಂತ ನಾವು ಒಣಗಿದಂಗ ಕಾಣಕತ್ತೈತ್ ನೋಡು ವಾಚ್ಮನ.
ಯಪ್ಪ, ನಂದು ಒಣಗೈತ?
ಹಾ
ಏನು ಒಣಗೈತಿ? ಎಲ್ಲಿ ಒಣಗೈತಿ? ನೀ ಯಾವಾಗ ನೋಡ್ದಿ?
ಏ ಮುಚ್ಚ ಸಾಕ್ ಬಾಯ್. ಅಲ್ಲ, ನಾ ಏನ್ ಹೇಳಕತ್ತೆ, ನೀ ಏನ್ ತಿಳ್ಕೊಂಡಿ? ಅಲ್ಲ, ಡಿ ಸಿ ಅವ್ರ ಮನೆ ಕಾದು ಕಾದು ಕಾದ ನಿನ್ನ ಮಾರಿನದ ಒಣದ ಬದನಿಕಾಯಿ ಆಗೈತ್ ನೋಡಂದೆ.
ಲೇ ರತುನ, ಅವಂದು ಒಣಗಿ ಕರ್ಕಲ್ ಆಗ್ಯದ.
ಹಾ.
ಈಗ ಕಿಲ್ಲಿ ಕಿಲ್ಲಿ ನೋಡು, ತಾಜಾ ಅದ.
ಎಲ್ಲಿ? ಎರಡ್ ಮೂರ್ ದಿವ್ಸ ಆತ್ ಬಿಡ್ಲಿ ಅವನು, ಯಾಕೋ ವಾಸನೆನ ಬರುವಲ್ತ ಎರಡು ದಿವ್ಸ. ಅಲ್ಲಿ ನಿಂದೇನ್ ಹೇಳ್ತಿ ಬಿಡು ನಿಮ್ಮ. ಅಲ್ಲಿ ಸುಟ್ಟು ವಾಸನೆ, ಅವನವನ್ ಕೌಚ ವಾಸನೆ ಬರಾಕತ್ತೆ. ಥೂ ಥೂ ಥೂ.
ಆ ನಾವು ಆ ನಾವುನ ತಾಜಾ ಇರ್ಲಿ ತಂದು ಈ ಮಂದಿ ಎಲ್ಲ ಎ ಸಿ ಒಳಗಿರ್ತಾರ.
ಹಾ,
ಅಂತದ್ರಾಗ ನಾ twenty four hours A C car ಒಳಗಿರ್ತ. ನನಗ ನಾರುಗತ್ತದತಿ.
ಎ ಸಿ ಒಳಗ ಲೇ ನಿಮ್ಮವನು ಸುದ್ಯಾ ಸತ್ತು ಹೆಣ ಇಡ್ತಾರಲ್ಲ ಎ ಸಿ ಒಳಗ. ಹಂಗ ನೋಡಿದ್ರೆ ನೀನು ಒಂಥರ ಸತ್ತ ಹೆಣ ಆದಂಗ ಆಗಿ ಬಿಡಿ. ಎರಡು ದಿವಸ ಆತ್ ಗೊತ್ತಾಗೈತಿ.
ನೀನ್ ಲೆಕ್ಕಿಗೆ ಎ ಸಿ ಕಾರ್ದಾಗ ಇದ್ದವ ಸತ್ ಹೆಣ ಏನು ಅದೆಲ್ಲ ಬಿಡು. ನನಗ ಅವರೆಲ್ಲ ನೋಡ್ಕೊತಾರ, ಲವ್ ಮಾಡ್ತಿ ಇಲ್ಲ ಅಂತ ಹೇಳು.
ಹಾ, ನೀನು ನಾನು ಹಾಗ ನೀನ್ ಹಾಗ ನಿನ್ ಹತ್ರ ಏನಂದ್ರೆ ನಾವು ಮಾಡ್ಬೇಕ ನಾನು? ಅಲ್ಲ, ಊರಾಗ ದೊಡ್ಡ ಮನಿ ಇಲ್ಲ, ಅಡವ್ಯಾಗ ಒಂದು ಹೊಲ ಇಲ್ಲ, ನಿನ್ನ ಏನು ಮಾಡ್ತಿಲ್ಲ ನೌಕರಿ, ಆ ಪಗಾರ ನನ್ನ ಪೌಡ್ರಿಗೆ ಸಲ್ಲಂಗಿಲ್ಲ. ಅಂತದ್ರಾಗ ನೀನು ನಾನು ಮದುವೆ ಆಗ್ಬೇಕಾ? ಲೇ, ನನ್ನ ಮದುವೆ ಆಗೋ ಮನ್ಮಥ ಹೆಂಗಿರ್ಬೇಕು ಗೊತ್ತಾ? ಶ್ರೀರಾಮಚಂದ್ರನಂಗಿರ್ಬೇಕು, ಶ್ರೀಮಂತನಾಗಿರ್ಬೇಕು, ಒಳ್ಳೆ ಮನ್ಮಥನಂಗಿರ್ಬೇಕು.
ನೋಡ್ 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 ನೋಡಲೇ ಸುಧಾಮ, ಆಕಿ ನನಗ ನೋಡಿನಿ ಹೇಳಕತ್ತೇಳಿ ಈ ಮಾತ.
ನೋಡ
ಲೇ ರತ್ನ, ನನಗೂ ಗೊತ್ತಿತ್ತಿಲ್ಲ ನೀನು ತಕ್ಕ ನಾನೇ ಅದೀನಂತ ನಿನ್ನ ಮಾವ.
ಮಾವ ಥೂ ನಿನ್ನವನ ಇಡೀ ಆಗ ಒಣಗೈತಂತ ಬಾಡಿನೇ ಹೇಳಿನ್ ನಾನು. ನಿಮ್ಮವ್ರು ಎಂದರ ಅಡ್ರೆಸ್ ಮಾಡ್ಕೊಂಡಿಲ್ಲ ಹಲ್ಲ ಥೂ ಹೊಲಸ್ಗ ಬೀಲ್ ವಾಸ ಬರಕತ್ತೈತಿಲ್ಲ.
ಲೇ ರತ್ನ, ನೀ ಹಿಂಗ ಅನ್ನಕ್ ಹೋಗ್ಬೇಡ.
ಏನ? ನೇ ಬೇಡ ಮರ, ಏನು ಅನ್ನೋದೇ ಬೇಡ.
ನಿನ್ನ ಸಲುವಾಗಿ ದಿನಕ್ಕ ಕ್ಲೋಸಪ್ ಹಾಕಿ ಐದು ಸಲ ಗಸ್ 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 ಅಂತ ಬ್ರಷ್ ಮಾಡಿ ಮನಗಂಡ ಮೆಡಿಕಲ್ಗೆ ಹೋಗಿ ಮೌತ್ ಸ್ಪ್ರೇ ತಂದು ಮುಂದಿನ ಕೆಲಸ ಮಾಡವ.
ಹಾ ಹಾ.
ಲೇ ರತನ, ಅವ ಗಸ ಗಸರೆ ತಿಕ್ಕೊಳ್ಳಿ, ಬುಸು ಬುಸುರೆ ತಿಕ್ಕೊಳ್ಳಿ, ನಿನ್ ಮ್ಯಾಗ ನಾ ವಾಟಿಕ ಶಾಂಪು ಹಚ್ಚಿ ಪಸ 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 ಹಚ್ಚಿ ದಿನ ತೊಳ್ಕೊಂಡು ಬರ್ತೀನಿ.
ಏನ? ನೀ ಹೆಂಗ್ ತಿಕ್ಕೋತಿ? ಹಾ, ಹಚ್ಚಿ ಅವನವನು ಏನೇ ನೀನು ಈ ನಮ್ಮನೆ ಗಸ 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 ತಿಕ್ಕೊಂಡ ಕಡ್ಯಾಕ್ ಮಾಡ್ ನೋಡ. ಮತ್ತ ಹಲ್ಲಷ್ಟು ತಿಕ್ಕೋಬೇಡ್ರಿ, ಒಳಗಿಂದ ಏನೆಲ್ಲ ತಿಕ್ಕೋತಾರ ಅಷ್ಟು ಕ್ಲೀನ್ ಆಗಿರುತ್ತ ತಿಕ್ಕೊಂಡ್ರ ಹಂಗಾಗ್ಬೇಕ.
ಹ್ಮ್, ಮತ್ತೇನ್ ತಿಕ್ಕೊಳ್ಳೋದು?
ಅಷ್ಟು ಹಸನ್ ಮಾಡ್ಕೊಂಬಂದ್ರ ನೀವಿಟ್ಟು ಹುರುಪಿದ್ರಿ ಅಂದ್ಮೇಲೆ ನಾನು ಏನ್ ಮಾಡ್ಲಾ?
ಎಲ್ಲ ಸ್ವಚ್ಛ ಅಮ್ಮ.